ಇಷ್ಟು ದಿನ ನಾವು ಯಾವುದೇ ದೇವರನ್ನಾಗಲಿ ಮತ್ತೊಂದನ್ನಾಗಲಿ ಹೀಯಾಳಿಸಿ ಮಾತಾಡ್ತಾ ಇಲ್ಲ. ದೇವರು ಅನ್ನೋದು ನಂಬಿಕೆ.
ನೀವು ಹೇಳುವ ರಾಮ ನಮ್ಗೆ ಆದರ್ಶ ಅಲ್ಲ, ನಿಮ್ಮ ಕೃಷ್ಣ ಆದರ್ಶ ಅಲ್ಲ ನಮಗೆ. ನಮ್ಗೆ ಅಂಬೇಡ್ಕರನೇ ಆದರ್ಶ, ಬುದ್ಧನೇ ಆದರ್ಶ, ಬಸವಣ್ಣನೇ ಆದರ್ಶ.
ಈ ಅಮಿತ್ ಶಾನ ಅಂಬೇಡ್ಕರ್ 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 ಅಂತ ಹೇಳಿಕೆಗೆ ಅಂಬೇಡ್ಕರ್ ಬಗ್ಗೆ ಎಷ್ಟು ಅಸಹ್ಯವಾಗಿ ಅವನ ಮನಸ್ಥಿತಿಯಲ್ಲಿ ಇದೆ ಅಂತ.
ಸಂವಿಧಾನದಿಂದನೇ ಇವತ್ತು ಮೋದಿ ಇವತ್ತು ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ದೇಶನ ಆಳ್ತಿದ್ದಾರೆ.
ಮಾನ್ಯ ಕೇಂದ್ರ ಗೃಹ ಸಚಿವರು ಅಮಿತ್ ಶಾ ಅವರು ನಮ್ಮ ಪಾರ್ಲಿಮೆಂಟ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅಂಬೇಡ್ಕರ್ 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 ಎಂದು ಎಷ್ಟು ಸಲ ಹೇಳುತ್ತೀರಿ, ಎಷ್ಟು ಸರಿ ದೇವರ ಹೆಸರನ್ನು ಜ್ಞಾಪಿಸಿಕೊಂಡಿದ್ದರೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈ ಅಮಿತ್ ಶಾ ಹೇಳಿಕೆ ಎಲ್ಲಿನೇ ಮನುಸ್ಮೃತಿ ಅಡಗಿದೆ. ಅಮಿತ್ ಶಾನ ತಲೆಯಲ್ಲಿ ಕೂಡ ಮನುಸ್ಮೃತಿ ಅನ್ನೋದು ಜೀವಂತವಾಗಿದೆ ಅನಿಸುತ್ತದೆ. ಮನುಸ್ಮೃತಿಯಿಂದ ಈ ದೇಶದ ದಲಿತರು ಆಮ್ಯಾಗ ದೇವರಿಂದ ಎಂದೂ ಉದ್ಧಾರ ಆಗಿಲ್ಲ. ಈ ದೇಶದಲ್ಲಿ ಸಂವಿಧಾನ ಬಂದ ಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಅಡಿಯಲ್ಲಿ ಈ ದೇಶದ ದಲಿತರು ಮತ್ತು ಬಡವರು, ಹಿಂದುಳಿದವರು ಈ ದೇಶದಲ್ಲಿ ಜೀವನ ರೂಪಿಸಿಕೊಂಡಿದ್ದಾರೆ. ಈ ಅಮಿತ್ ಶಾನಂತೆ ಹೇಳುವ ರೀತಿಯಾಗಿದ್ದರೆ ದೇವರನ್ನು ಜಪಿಸ್ತಿರ್ತಕ್ಕಂಥ ದಲಿತರು ಮತ್ತು ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದವರು ಈ ದೇಶದಲ್ಲಿ ಈಗಾಗಲೇ ಅವ್ರೇನಾದ್ರ ಅಮಿತ್ ಶಾನಕ್ಕಿಂತ ಚೆನ್ನಾಗಿರ್ಬೋದಿತ್ತು ಈ ದೇಶದಲ್ಲಿ, ಮತ್ತು ಅಮಿತ್ ಶಾನ್ ಮಗನಕ್ಕಿಂತ ಚೆನ್ನಾಗಿರ್ಬೋದಿತ್ತು. ಆದರೂ ಕೂಡ ಈ ದೇಶದಲ್ಲಿ ಇನ್ನೂ ಕೂಡ ದಾರಿದ್ರ್ಯ ಯಾಕೆ ಇನ್ನೂ ಹೋಗಿಲ್ಲ? ಈಗ ನರೇಂದ್ರ ಮೋದಿಯವರ ಸರ್ಕಾರ ಬಂದು 11 ವರ್ಷ ಆದರೂ ಕೂಡ ಇನ್ನು ಬಡವರು ಬಡವರಾಗಿ ಉಳಿತಿದ್ದಾರೆ ಮತ್ತು ಶ್ರೀಮಂತರು ಶ್ರೀಮಂತರಾಗಿಯೇ ಇದ್ದಾರೆ. ಈ ವ್ಯವಸ್ಥೆಯಲ್ಲಿ ನೋಡುತ್ತಿರ್ತಕ್ಕಂಥದ್ದಾದರೆ ಅಮಿತ್ ಶಾನ್ ಮಗ ಅಷ್ಟೇ ಏನಂದ್ರೆ ಕೋಟ್ಯಾಧೀಶನಾಗ್ತಾ ಇದ್ದಾನೆ. ಅಮಿತ್ ಶಾ ಮತ್ತು ಅಮಿತ್ ಶಾನ ಮಕ್ಕಳು, ಅಮಿತ್ ಶಾನ ಪರಿವಾರದವರು, ಅಮಿತ್ ಶಾನ ಸಂಘ ಪರಿವಾರದವರು ಅಷ್ಟೇ ಉದ್ಧಾರ ಆಗ್ತಾ ಇದ್ದಾರೆ. ಬಡವರು ಬಡವರಾಗಿ ಉಳಿತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಮುಂದುವರಿತಿದ್ದಾರೆ ಈ ದೇಶದಲ್ಲಿ. ಈಗ ಹೇಳ್ತಾ ಈ ಅಮಿತ್ ಶಾನ ಅಂಬೇಡ್ಕರ್ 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 ಅಂತ ಹೇಳಿಕೆಗೆ ಅಂಬೇಡ್ಕರ್ ಬಗ್ಗೆ ಎಷ್ಟು ಅಸಹ್ಯವಾಗಿ ಅವನ ಮನಸ್ಥಿತಿಯಲ್ಲಿ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಅವರು ಶಾ ಇಂದಿರ್ತಕ್ಕಂಥ ಮಾತಿನ ಅರ್ಥ ನಾವು ಒಳಮರ್ಮನ ಅರ್ಥ ಮಾಡಿಕೊಳ್ಳಬೇಕು. ಹಂಗಂದ್ರೆ ಅವ್ರದ್ದು ಯಾರು ಅಂಬೇಡ್ಕರ್ ವಿರುದ್ಧ ಅಲ್ಲಿ ಇಲ್ಲಿ ಮೋದಿ ವಿರುದ್ಧ ಅನ್ನೋದು ನಮಗೆ ಸ್ಪಷ್ಟ ಎದ್ದು ಕಾಣುತ್ತದೆ. ಯಾಕಂದರೆ ಸಂವಿಧಾನದಿಂದನೇ ಇವತ್ತು ಮೋದಿ ಇವತ್ತು ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ದೇಶನ ಆಳ್ತಿದ್ದಾರೆ. ಅವ್ರ ಕೈ ಕೆಳಗಡೆ ಇವರು ಇದ್ದಾರೆ. ಹಾಗಾಗಿ ಅಮಿತ್ ಶಾ ಅವರು ಇದನ್ನು ಮಾತನ್ನು ಇದನ್ನು ಕ್ಷಮೆ ಕೇಳಬೇಕು, ಇದನ್ನು ವಾಪಸ್ ತಗೋಬೇಕು. ಯಾಕಂದ್ರೆ ವ್ಯಕ್ತಿ ಆರಾಧನೆ ಅವ್ರ ಇಷ್ಟ, ಅವ್ರು ಇದಂತಂದು ಹೇಳ್ತಾ ನಾನು ಎರಡು ಮಾತು ಮುಗಿಸುತ್ತೇನೆ.
ಅಂಬೇಡ್ಕರ್ ನಮಗೆ ಬಹುದೊಡ್ಡ ಕೊಡುಗೆ. ಅಂಬೇಡ್ಕರ್ ಅಂದರೆ ನಮ್ಮ ಸ್ಫೂರ್ತಿ, ಅಂಬೇಡ್ಕರ್ ಅಂದರೆ ನಮಗೆ ಶಿಕ್ಷಣ, ಅಂಬೇಡ್ಕರ್ ಅಂದ್ರೆ ಭಾರತದ ಇತಿಹಾಸ ವ್ಯಕ್ತಿಯೇ. ಅದಕ್ಕೆ ನಾವು ಅಂಬೇಡ್ಕರ್ ಬಗ್ಗೆ ಮಾತನಾಡ್ತೀವಿ. ನಮ್ಗೆ ಅಂಬೇಡ್ಕರೇ ಆದರ್ಶ, ಮತ್ತಾರು ಆದರ್ಶ ಅಲ್ಲ. ನೀವು ಹೇಳುವ ರಾಮ ನಮ್ಗೆ ಆದರ್ಶ ಅಲ್ಲ, ನಿಮ್ಮ ಕೃಷ್ಣ ಆದರ್ಶ ಅಲ್ಲ ನಮಗೆ. ನಮ್ಗೆ ಅಂಬೇಡ್ಕರನೇ ಆದರ್ಶ, ಬುದ್ಧನೇ ಆದರ್ಶ, ಬಸವಣ್ಣನೇ ಆದರ್ಶ, ಮಹಾತ್ಮ ಜ್ಯೋತಿಬಾ ಫುಲೆನೇ ಆದರ್ಶ.
ಇಷ್ಟು ದಿನ ನಾವು ಯಾವುದೇ ದೇವರನ್ನಾಗಲಿ ಮತ್ತೊಂದನ್ನಾಗಲಿ ಹೀಯಾಳಿಸಿ ಮಾತಾಡ್ತಾ ಇಲ್ಲ. ದೇವರು ಅನ್ನೋದು ನಂಬಿಕೆ. ಆ ನಂಬಿಕೆಯಿಂದ ನಮ್ಮ ಒಂದು ಭಾರತ ಇರ್ಬೋದು, ಹಾಗೇನೆ ನಮ್ಮ ರಾಜ್ಯ ಇರ್ಬೋದು, ಬದುಕ್ತಾ ಇದೆ, ಬದುಕ್ತೀವಿ ಕೂಡ. ಆದ್ರೆ ಇಲ್ಲಿ ಸಂವಿಧಾನ ಅನ್ನೋದು ಈ ದೇಶದ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಗಿಡ, ಮರ, ಬಳ್ಳಿ, ಮನುಕುಲ ಇವೆಲ್ಲವನ್ನೂ ಆದರ್ಶವನ್ನಾಗಿಟ್ಕೊಂಡು ಅವತ್ತಿನ ದಿನ ಏನು ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನು ಹಾಕಿದ, ಸಂವಿಧಾನವನ್ನು ರಚನೆ ಮಾಡಿದಾರ. ಆ ಸಂವಿಧಾನದ ಪ್ರಕಾರವಾಗಿ ಬಾಳಲು ನಾವು ಇಷ್ಟಪಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತಿನ ದಿನಮಾನದಲ್ಲಿ ಸಂವಿಧಾನವನ್ನು ಇವತ್ತು ಪಕ್ಷೇತರವಾಗಿರ್ಬೋದು, ಸಾರ್ವಜನಿಕವಾಗಿರ್ಬೋದು, ಇವತ್ತು ನಿರಾಶ್ರಿತರ ಕುಂದುಕೊರತೆಗಳಲ್ಲಿರ್ಬೋದು, ಆ ಒಂದು ಸಂವಿಧಾನದ ಆದರ್ಶಗಳನ್ನು ಪಾಲಿಸ್ತಾ ಜನರ ಮನದಲ್ಲಿ ಇವತ್ತು ಬೇರೂರ್ತಾ ಯಾರು ಹತ್ಕರ್ಕಂತಾರ, ಈ ದಲಿತರನ್ನು ಯಾರು ಸಂರಕ್ಷಣೆ ಮಾಡ್ತಾರ, ಅವರು ಕಷ್ಟ ಸುಖಗಳಿಗೆ, ಅವ್ರ ನೋವುಗಳಿಗೆ ಯಾರು ಸ್ಪಂದಿಸ್ತಾರ, ಆ ಕಡೆ ಪ್ರತಿಯೊಬ್ಬ ಅಂಬೇಡ್ಕರರ ಅನುಯಾಯಿಗಳಿರ್ಬೋದು, ಇವತ್ತು ಹೋರಾಟಗಾರರಿರ್ಬೋದು, ಇವತ್ತು ಸಮಾಜದ ಹಿತಚಿಂತಕರು ಇರ್ಬೋದು, ಎಲ್ಲರೂ ಕೂಡ ಆ ಕಡೆ ವಾಲ್ತಾ ಇರೋದು ಕೂಡ ಇದು ಎಲ್ಲೋ ಅವರ ಮನದಲ್ಲಿ ಏನೋ ಮೂಡಿದೆ ಅಂತ ಕೂಡ ನಾನು ಭಾವಿಸ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.